ರೈತ ಬಾಂಧವರಿಗೆ ನಮಸ್ತೆ. ಇವತ್ತು ಶಿಕಾರ್ಪುರ ತಾಲೂಕು ಹುಳಿ ಹುಲ್ಲಿನಕಟ್ಟೆ ಗ್ರಾಮ.
ಹ್ಞೂ
ಸೊ ಅವ್ರ ತೋಟದಲ್ಲಿದ್ದೀವಿ ನಾವು. ಭರತ್ ಅಂತ, ಮಂಜುನಾಥ್ ಶೆಟ್ಟಿ, ಭರತ್ ಶೆಟ್ಟಿ ಬ್ರದರ್ ಅವ್ರ ತೋಟದಲ್ಲಿದ್ದೀವಿ.
ಬ್ರದರ್. ಹ್ಞೂ
ಸೊ ಇಲ್ಲಿ ಸುಳಿ ಕೊಳೆ ಬಗ್ಗೆ ಸಾಕಷ್ಟು ತೋಟಗಳಲ್ಲಿ ಸುಳಿ ಕೊಳೆ ನೋಡ್ತೀವಿ ನಾವು ಸಸಿ ಗಿಡದಲ್ಲಿ. ಈ ತೋಟದಲ್ಲೂ ಸಹಿತ ತುಂಬ ತುಳಿ ಸುಳಿ ಕೊಳೆ ಬಂದು ತುಂಬ ಏಟಾಗಿರ್ತಕ್ಕಂಥ ತೋಟ ಇತ್ತು. ಸುಳಿ ಕೊಳೆ ಬಂದು ಇದರಲ್ಲಿ ಸುಳಿ ಕೊಳೆ ಅಂತ ಹೇಳಿದ್ರೆ ಇದರಲ್ಲಿ ಫಿಸೇರಿಯಂ ಬರ್ತದೆ. ಇನ್ನೂ ಒಂದು ಇದರಲ್ಲಿ ಬಂದಿರೋದು ನಮಗೆ ಆಕ್ಚುಲಿ ಶುಂಠಿಲ್ ಬರ್ತಕ್ಕಂಥ ಏನು ಹಸಿರು ಕೊಳೆ ಅಂತ ಕಾಡು ಭಾಷೆಯಲ್ಲಿ ಹೇಳ್ತೀವಿ, ಅದರದ್ದು ಆರ್ಗನಿಸಮ್ಸೇನೆ. ಸೊ ದುಂಡಾಣುವಿಂದ ಬರ್ತಕ್ಕಂಥದ್ದು ಪೈಥಿಯಂ ಅಫಿನೋಡರ್ಮಟಮ್ ಅಂತ ಒಂದು ಕಾಸಲ್ ಆರ್ಗನಿಸಮ್ಸ್ ಬರ್ತದೆ. ಅದರಿಂದ ಬರ್ತಕ್ಕಂಥ ರೋಗನೇ ಅಡಿಕೆಗೆ ಶಿಫ್ಟ್ ಆಗಿತ್ತು. ಶುಂಠಿಯಿಂದ ಅಡಿಕೆಗೆ ಶಿಫ್ಟ್ ಆಗಿರೋ ಎಷ್ಟೋ ತೋಟಗಳಲ್ಲಿ ನಾನು ನೋಡಿದ್ದೀನಿ. ಸೊ ಈ ತೋಟದಲ್ಲಿ ಹೆಚ್ಚಿನ ಸುಳಿಕೊಳೆ ಸ್ಟಾರ್ಟ್ ಆಗಿ ನಿಮಗೆ ಇವರು ನಮಗೆ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಅನ್ನೋ ತೋ ಅನ್ನೋ ಪರಿಸ್ಥಿತಿಲಿ ನನಗೆ ಕನ್ಸಲ್ಟ್ ಮಾಡಿದಾಗ ನಾವು ಈ ತೋಟ ಬಂದು ವಿಶ್ ನೋಡಿ, ಸೊ ಇದಕ್ಕೆ ಪರ್ಯಾಯ ಪರ್ಟಿಕ್ಯುಲರ್ ಆಗಿ ಎರಡು ಮೂರು ಸ್ಪ್ರೇ ಮೇಲೆ ಮೇಲೆ ತೊಗೊಂಡ್ವಿ ಅಲ್ವಾ.
ಮೇಲೆ ಮೇಲೆ ತಗೊಂಡಿ ಸರ್.
ಸೊ ಅದಾದಮೇಲೆ ಇದ್ರದ್ದು ಚೇಂಜಸ್ ಏನಾಗಿದೆ ಅನ್ನೋದಕ್ಕೆ ಇಲ್ಲಿ ಉದಾಹರಣೆ ಸಹಿತ ಇದೆ, ನೀವು ನೋಡ್ಬೋದು. ಇದರಲ್ಲಿ ಇದೊಂದೇ ಗಿಡ ಅಲ್ಲ, ಇದರಲ್ಲಿ ಎಷ್ಟು ಗಿಡ ಇದೆ ಸರ್? ಇದು ಎಷ್ಟು ಎಕರೆ ಇದು?
ಹೆಚ್ಚು ಹೆಚ್ಚು ಕಮ್ಮಿ ನಾಲ್ಕು ಎಕರೆ ಹತ್ತತ್ರ ಬರುತ್ತೆ ಸರ್.
ನಾಲ್ಕು ಎಕರೆಯಲ್ಲಿ ಎಷ್ಟು ಗಿಡಗಳು ಏಟಾಗಿತ್ತು ಇದು?
ಮೂ
ನಾವು ಸುಮಾರು ಮುನ್ನೂರು ಗಿಡ ಇದೇ ಥರ ನಿಮಗೆ ಡೆವಲಪ್ ಮಾ ಡೆವಲಪ್ ಆಗಿರೋದು ನೀವು ತೋರಿಸ್ತೀನಿ ನಾನು.
ಹೆಚ್ಚು ಕಮ್ಮಿ ಒಂದು ಮುನ್ನೂರು ಗಿಡ ಇದೆ ಸರ್ ಇಂಥವು.
ಸೊ ಇದು ಗಿಡ ಇರ್ಬೋದು,
ಅಲ್ಲೂ ಇದೆ ಸರ್, ಅದು ಹೌದು ಸರ್,
ಈ ಇದು ಈ ಗಿಡನೂ ಹೌದು. ಇದರದ ಚೇಂಜಸ್ ನೋಡಿ, ಗಿಡಗಳು ಇಲ್ಲಿಗೆ ನಾನು ಕಟ್ ಮಾಡಿದ್ಮೇಲೆ ಡೆವಲಪ್ ಆಗಿರೋದು ಎರಡು ಮೂರು ಸ್ಪ್ರೇ ತೊಗೊಂಡಾದ್ಮೇಲೆ. ಎಷ್ಟೋ ರೈತರು ಗಿಡಗಳು ಸುಳಿ ಕೊಳೆ ಬಂದು ಹೋಗಿರೋ ತೋಟಗಳು ಎಷ್ಟೋ ಇದಾವೆ. ಸೊ ಈ ತೋಟ ನಿಮ್ಗೆ ನೋಡ್ಬೋದು, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದರಲ್ಲಿ ಎಷ್ಟು ನಿಮಗೆ ಒಂದು ನಾನ್ನೂರು ಗಿಡ ಏನೋ ಕ್ರಾಸ್ ಕಟ್ ಮಾಡಿ ಈ ಥರ ಡೆವಲಪ್ ಆಗಿರೋ ನಾನ್ನೂರು ಗಿಡನೂ ಇದಾವೆ. ಇದು ಹೌದು ಹೌದು, ಇದು ರೀಸೆಂಟಾಗಿ ಆಗಿದೆ ನೋಡಿ, ರಿಕವರ್ ಆಗಿರೋದು. ಅದು ಹೌದು, ಇದು ಹೌದು,
ಅದು
ಇದು ಹೌದು, ಇದು ಹೌದು. ಇವೆಲ್ಲ ಕಟ್ ಮಾಡಿರ್ತಕ್ಕಂಥ ಗಿಡಗಳೇನೆ. ಇಲ್ಲಿ ನೋಡಿ, ಇದು ಸಾಲ್ಗೂ ಇದಾವೆ ಇಲ್ಲಿ.
ಸಾಲಿಗಿದೆ ಸರ್.
ಹಾ, ಇದನ್ನ ಎರಡು ಮೂರು ಬಾರಿ ನಿಮಗೆ ಅಂಗಾರಿ ಎಲೆ ಮಚ್ಚೆ ರೋಗ ಅಂತೇಳಿ ಈ ಡಿಸೀಸ್ ಬಂದು ನಿಮಗೆ ಗರಿ ಎಷ್ಟು ಅದಾದ್ಮೇಲೆ ಎಷ್ಟು ದೊಡ್ಡದಾಗಿದೆ ನೋಡಿ.
ಇವು ಎರಡು
ಇದು ಗಿಡ ನಾವು ಕೊಯ್ದು ಇದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ಮೇಲೆ ಎಷ್ಟು ಈಲ್ಡ್ ಚೆನ್ನಾಗಿ ಬರ್ತಾ ಇದೆ. ಸೊ ಅದಕ್ಕೆ ರೈತರೇ ಇಲ್ಲಿ ಸಾಕ್ಷಿ ಇದ್ದಾರೆ ತುಂಬಾ. ಅವರಿಗೆ ಅವ್ರ ಬಾಯಲ್ಲೇ ಕೇಳೋಣ. ಇದು ಸರ್, ಇದು
ಹೇಳಿ ಸರ್.
ನಾವು ಸ್ಪ್ರೇ ತಗೊಂಡಾದ್ಮೇಲೆ ನಿಮಗೆ ಎಷ್ಟು ದಿನಕ್ಕೆ ಕಂಟ್ರೋಲ್ ಆಯಿತು?
ಹೆಚ್ಚು ಕಮ್ಮಿ ಒಂದು ಮೂರು ತಿಂಗಳ ಮೇಲೆ ಬಂತಲ್ಲ ಸರ್. ಹೆಚ್ಚು ಕಮ್ಮಿ ಒಂದು ಹದಿನೈದು ಹದಿನೈದು ದಿವಸಕ್ಕೆ ಒಂದೊಂದು ಸ್ಪೈಕ್ ಕೊಡ್ತಾನೆ ಇದ್ರಿ ಸರ್ ನೀವು.
ಹಾಂ, ಒಂದು ಮೂರು ತಿಂಗಳಲ್ಲೇ ನಿಮಗೆ. ಹಾಂ ಹೌದು, ಹದಿನೈದು ದಿನಕ್ಕೊಂದು ಸ್ಪ್ರೇ ಕೊಟ್ಟು ಈ ಅಂಗಾರಿ ಎಲೆ ಎಲೆ ಮಚ್ಚೆ ರೋಗನ ನಾವು ಅಡಿಕೆ ತೋಟದಲ್ಲಿ ಹತೋಟಿ ಮಾಡಿದ್ಮೇಲೆ,
ಕಣ್ ಕಂಟ್ರೋಲ್ ಆಯ್ತು ಸರ್. ಅವಾಗ ಸುಮಾರು ನಾಲ್ಕು ಟೈಮ್ ಐದು ಟೈಮ್ ಕೊಟ್ಟಿದ್ರಿ ಸರ್ ಅದನ್ನ.
ಹೌದು, ಒಂದು ಮೂರಿಂದ ನಾಲ್ಕು ಟೈಮ್ ಸ್ಪ್ರೇ ತೊಗೊಂಡಾದ್ಮೇಲೆ ಸರ್ ನಿಮಗೆ ಕನ್ಫರ್ಮ್ ಇತ್ತ ಎಷ್ಟು ಚೆನ್ನಾಗಿ ಆಗ್ತದೆ ಗಿಡ?
ಇಲ್ಲ ಸರ್, ನೀವು ಸಿಕ್ಕಿದ ಮೇಲೆ ನಮ್ಮ ತೋಟ ಆಗಿದೆ ಸರ್. ಇಲ್ಲ ಅಂದಿದ್ರೆ ತೋಟ ಅನ್ನೋದೇ ಪೂರ್ತಿ ವಾಶೌಟ್ ಆಗತ್ತೆ ಸರ್.
ಹಾಂ
ಇಲ್ಲಿ
ಹೌದು, ಸುಳ್ಳಿ ಕೊಳೆ ಭಾಳ ತೀಕ್ಷ್ಣವಾಗಿತ್ತು ನಿಮ್ಮಲ್ಲಿ.
ಭಾರಿ ಇದು ಹಬ್ಬಿದೆ ಸರ್ ಇಲ್ಲಿ ಮಾತ್ರ.
ಇವಾಗ ನಿಮ್ಗೆ ಹೇಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ?
ಏ ಭಾರಿ ಚೆನ್ನಾಗಿದೆ ಸರ್. ಈಗ ನಮ್ಮ ತೋಟ ನೋಡಕ್ಕೆ ಈಗ ಬರಕ್ಕೆ ತೋಟದ ಕಡೆ ಬರಕ್ಕೆ ಒಂಥರ ನಮ್ಗೆ ಹೆಮ್ಮೆ ಅನ್ಸುತ್ತೆ ಸರ್.
ಓಕೆ ಹಾಂ ಓಕೆ ಓಕೆ ಇದು ಹೌದು ನೋಡಿ ಕೊಳೆ. ಈಗ ನಿಮಗೆ ಇದು ಹೌದು.
ಇದು ಹೌದು ಸರ್,
ಸೊ ಇವೆಲ್ಲ ರಿಕವರ್ ಆಗಿರೋ ತೋಟ ಗಿಡಗಳು ನಾನು ತೋರಿಸ್ತಾ ಇರೋದೆಲ್ಲನೂ ನಿಮಗೆ ಕೊಳೆ ಬಂದು ಅವರಿಗೆ ನಾವು ಸಿಂಪರಣೆ ತಗೊಂಡಾದ್ಮೇಲೆ ರಿಸಲ್ಟ್ ಬಂದಿದೆ.
ಅವೆರಡು ಹೌದು ಸರ್, ಅಪೋಸಿಟ್ ಇದೆಲ್ಲ ಹೌದು.
ಬಟ್ ಅದಕ್ಕೆ ನಾವು ಅಲ್ಲಿ ಸೊ ಅವು ಎಲ್ಲವೂ ಸಹಿತ ಈ ಸರಿ ಹಿಂಗಾರ ಕಟ್ಕೊಂಡಿದೆ. ಈಗ ಎರಡು ಮೂರು ವರ್ಷದಿಂದನೂ ನಿಮ್ಗೆ ಹಿಂಗಾರ ಬರ್ತಾ ಇದೆಯಾ ಸರ್?
ಹಾ ಬರ್ತಾ ಇದೆ ಸರ್, ಈಗ ಮೂರು ವರ್ಷ ಆಯ್ತು ಸರ್ ಈಗ.
ಹಾಂ ಹಾಂ ಇದು ಹೌದು.
ಇದು ಹೌದು ಸರ್, ಇದು ಹೌದು ಸರ್.
ಇವರು ಹೆಂಗೋ ನಮ್ಮನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಸಂಪರ್ಕ ಮಾಡಿದ್ದಕ್ಕೆ ಈ ತೋಟ ಇದು ರೋಗನ ಹತೋಟಿ ಮಾಡ್ಲಿಕ್ಕೆ ಆಯಿತು. ಸೊ ಅವರು ಪಾಪ ಶ್ರಮಪಟ್ಟು ಉಳಿಸ್ಕೊಂಡ್ರು, ಮೇಲೆ ಮೇಲೆ ಸಿಂಪರಣೆ ಕೊಟ್ಟು. ಇಲ್ಲಾಂದರೆ ಇದು ನಿಮಗೆ ತುಂಬ ಏರಿಯಾದಲ್ಲಿ, ನನಗೆ ಶಿಕಾರಿಪುರ ಶಿಕಾರಿಪುರ ಮತ್ತು ಶೊಳಗೊಪ್ಪ ಏರಿಯಾದಲ್ಲಿ ತುಂಬ ಕೊಳೆ, ಈ ಕೊಳೆನ ನಾನು ನೋಡಿದ್ದೀನಿ. ಸೊ ಈ ಆರ್ಗನಿಸಮ್ಸ್ನ ನಾವು ಕಂಟ್ರೋಲ್ ಮಾಡಿರೋದು ಸೊ ಒಂದು ಆಂಟಿಬಯೋಟಿಕ್ ಜೊತೆಗೇನೆ ಫಂಗಿಸೈಡ್ನ ಮೇಲೆ ಮೇಲೆ ಸ್ಪ್ರೇ ತೊಗೊಂಡಾಗ ಕಂಟ್ರೋಲ್ ಬಂದಿದೆ.
ಸರ್. ಮೇಲೆ ಎರಡು ಗಿಡ ಒಳ್ಳೆ ಚೆನ್ನಾಗಿ ಬಿಟ್ಟಿದೆ.
ನೋಡ್ರಿ ಎಷ್ಟು ಗಿಡ ನಿಮಗೆ ಸುಮ್ಮನೆ ನಾನು ಕೈಯ ತೋರಿಸಿದ್ರೆ ಅಷ್ಟು ಗಿಡಗಳು ಸಿಗ್ತವೆ ನಿಮಗೆ. ಇವೆಲ್ಲನೂ ರಿಕವರ್ ಆಗಿರೋ ಗಿಡಗಳೇ.
ಇದು ಹೌದು ಸರ್.
ನಿಮಗೆ ಹಿಂಗಾರ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದಲ್ಲ ಎರಡಲ್ಲ, ನಿಮಗೆ ಅರ್ಧಕ್ಕೆ ಅರ್ಧ ಪರ್ಸೆಂಟ್ ನಿಮಗೆ ಈ ಥರದ ಏಟಾಗಿ ಮತ್ತೆ ಡೆವಲಪ್ ಆಗಿ. ಈಗ ನನಗೆ ಯಾಕೆ ಈ ಗಿಡಗಳನ್ನ ತೋರಿಸ್ತಾ ಇದ್ದೀನಿ ಅನ್ನೋ ಕಾರಣ ಏನಂದರೆ, ಸೊ ಕೊಳೆ ಬಂದು ಸಹಿತ ಇಷ್ಟು ಇಳು ಈಲ್ಡ್ ಬರ್ತಾ ಇರೋದು. ಸೊ ನಿಮಗೆ ಈ ತೋಟದಲ್ಲಿ ಮಾತ್ರ ಇಷ್ಟು ಗಿಡಗಳು ಹೋಗಿತ್ತು. ಸುಮಾರು ಗಿಡಗಳನ್ನ ನಾವು ಕದ್ಲಿಲ್ ಕಡ್ದು ಕಡ್ದು ಸಿಂಪರಣೆ ತಗೊಂಡಿದ್ದೀವಿ ನೋಡಿ. ಈ ಎಲ್ಲ ಗಿಡಗಳು ಅದನ್ನೇ ಕೊಳೆ ಬಂದು ಮತ್ತೆ ರಿಕವರ್ ಆಗಿರ್ತಕ್ಕಂಥ ಗಿಡಗಳೇ. ಸುಳಿ ಕೊಳೆ ಬಂದರೆ ನಮಗೆ ಕಂಟ್ರೋಲೇ ಮಾಡ್ಲಿಕ್ಕೆ ಆಗಿಲ್ಲ ಅನ್ನೋ ರೈತರಿಗೆ ಇದು ಉದಾಹರಣೆ ಆಗುತ್ತೆ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇರೋದು. ಸೊ ಇದು ಹೌದು.
ನೀವು ಬಂದು ಒಂದು ಆರು ವರ್ಷ ಅಂದ್ರೆ ಕೋವಿಡ್ ಟೈಮಿಗಿಂತ ಒಂದು ಎರಡು ಸಾವಿರದ ಇಪ್ಪತ್ತೊಂದು ನಮಗೆ ನೀವು ಸಿಕ್ಕಿರೋದು ಬಹುಶಃ. ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದರ ಸರ್, ಇಪ್ಪತ್ತು ಇಪ್ಪತ್ತು
ಓ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಸೊ ಅದು ಎರಡು ವರ್ಷ ಇತ್ತ ಗಿಡ, ಮೂರು ವರ್ಷ ಇತ್ತ?
ಆವಾಗ ಐದು ವರ್ಷ ಆಗಿತ್ತು ಸರ್.
ಹಾಂ, ಐದು ವರ್ಷ.
ಇಲ್ಲಿ ಆ್ಯಕ್ಚುಲಿ ಕೊಳೆ ರೋಗ ಬೀಳೋದೇ ಇದು ಐದು, ನಮ್ಮ ನಾಲ್ಕು ಐದನೇ ವರ್ಷಕ್ಕೆ ಬೀಳೋದು ಸರ್. ಯಾವಾಗ ಹಾಗೇನಿಲ್ಲ ಬರೋದು ಬಂದಿತ್ತು ಸರ್.
ಹಾಗೇನಿಲ್ಲ, ಎರಡು ವರ್ಷದಿಂದನೂ ಬರ್ತದೆ ಈ ಇದು ಆರ್ಗನಿಸಮ್ಸ್ ನಾವು ನೋಡಿದ್ದೀವಿ ಸುಮಾರು.
ಅದು ನಮಗೆ ಅಷ್ಟು ಅಬ್ಸರ್ವ್ ಗೊತ್ತಾಗಿಲ್ಲ.
ಹಾಂ, ಗೊತ್ತಾಗಿಲ್ಲ.
ಮಣ್ಣು ಹಾಕಿದ್ವಲ್ಲ, ಮಣ್ಣಿನ ಕಡೆಯಿಂದ ಕೊಳೆ ರೋಗ ಬಂದ್ಬಿಟ್ಟೈತೆ.
ಹಾಂ,
ಒಂದೊಂದು ಬುಟ್ಟಿ ಮಣ್ಣು ಹಾಕ್ಬಿಟ್ಟಿದ್ವಿ.
ಅದೇ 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 ಅದೇ. ನೀವು ಇದರಲ್ಲಿ ಶುಂಠಿ ಏನು ಬೆಳೆದಿದ್ದಿಲ್ಲ ಅಲ್ಲ?
ಈ ಮೊದಲು ಬೆಳೆದಿದ್ರು, ಬೆಳೆದು ಬೆಳೆದು ಮೂರು ವರ್ಷ ಆದ್ಮೇಲೆ ಹಾಕಿದ್ ಸರ್.
ಹಾಂ,
ಅದು ಇದಕ್ಕೆ
ಓಕೆ ಓಕೆ ಓಕೆ. ಇದಕ್ಕೆ ನಿಮಗೆ ಶು ಹಾಂ ಹಾಂ ಹಾಂ
ಕೇರಳದವ್ರಿಗೆ ಕೊಟ್ಟಿದ್ವಿ ಸರ್ ಆ್ಯಕ್ಚುಲಿ. ಅದು ಅವ್ರು ಇರೋದು ಭೂಮಿದು ಅಷ್ಟು ಎಲ್ಲ ಯೂಸ್ ಮಾಡ್ಕೊಂಡು ಹೋಗ್ಬಿಟ್ಟಾರೆ ಇಪ್ಪತ್ತು ವರ್ಷ ಆಗೋದಷ್ಟು.
ಓಕೆ ಓಕೆ. ಈ ತೋಟದಲ್ಲಿ ದುಂಡ ದುಂಡಾಣು ಎಲೆ ಮಚ್ಚೆ ರೋಗ ಅಂತೇಳಿ ತುಂಬ ಎರಡು ಮೂರು ವರ್ಷದಿಂದನೇ ನಿಮಗೆ ಜಾಸ್ತಿ ಆಗಿದ್ದು ಅಲ್ವಾ? ಎರಡು ಮೂರು ನೀವು ಮೇಲೆ ಮೇಲೆ ಸಿಂಪರಣೆ ತಗೊಂಡು ಕಂಟ್ರೋಲ್ ಮಾಡಿದಂಥ ತೋಟ. ನಿಮ್ಗೆ ಅವಾಗ ಏನು ಅನ್ಸಿತ್ತು ಸರ್, ಇದು ಕಂಟ್ರೋಲ್ ಬರುತ್ತೆ ಅಂತ ಅನ್ಸಿತ್ತಾ ನಿಮಗೆ?
ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಬರಲ್ಲ ಅಂತಾನೆ ಅನ್ಕಡೆ ಸರ್. ಎಷ್ಟು ಜನನ್ನ ಬಂದ್ ಬಂದ್ ನೋಡ್ಕೊಂಡು ಇರೋ ಬರೋದ್ರಲ್ಲ ಹೆಚ್ಚು ಕಮ್ಮಿ ಔಷಧಿಗೆ ಒಂದು ಐದಾರು ಲಕ್ಷ ರೂಪಾಯಿ ದುಡ್ಡು ಹಾಕಿ ಸರ್.
ಹೌದು
ನೀವು ಬಂದ್ಮೇಲೆ ಆ್ಯಕ್ಚುಲಿ ನಮ್ಮ ತೋಟ ನೋಡ್ದಂಗೆ ಆಯ್ತು ಸರ್.
ಹೌದು. ನಿಮಗೆ ಮುಂಚೆ ಈಗ ಮೂ ನೀವು ಯಾರ ಕಡೆಯಿಂದ ಕನ್ ಕನ್ಸಲ್ಟ್ ಮಾಡಿದ್ದೇಳಿ ಎಲ್ಲ ಲಾಸ್ಟ್?
ನಮ್ಮ ಅಣ್ಣ ದೊಡ್ಡ ಅಣ್ಣನಿಂದ ನಿಮ್ಮ ನಿಮ್ಮ ಟಚ್ ಮಾಡ್ಕೊಂಡು ಮಂಜಿನ ಅಣ್ಣ ಕೋಣಂದೂರಲ್ಲಿ ತೀರ್ಥಹಳ್ಳಿ ಭಾಗದಲ್ಲಿ ಸರ್.
ಹಾಂ ಹಾಂ, ಕೋಣಂದೂರಲ್ಲಿ, ಕೋಣಂದೂರು ಕಡೆಯಿಂದ. ಓಕೆ ಓಕೆ. ನೀವು ಆದಮೇಲೆ ನಿಮ್ಮ ಕಡೆಯಿಂದ ಒಂದಷ್ಟು ರೈತರು ಇಲ್ಲಿ ನನ್ನ ಶಿವಳಗೊಪ್ಪ ಏರಿಯಾದಲ್ಲೆಲ್ಲ ಕೊಳೆ ಬಂದಿರೋದಕ್ಕೆ ಅವ್ರು ಕರೆಸಿದ್ರು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ನಿಮ್ಮ ರೆಫರೆನ್ಸ ನೀವೇ ಯಾರು ಕೊಟ್ಟಿದ್ದೇನೆ?
ಹಾಂ ಪೊಲೀಸ್ ಒಬ್ಬರು ಹೇಳಿದ್ರು ಸರ್.
ಹೌದು ಹೌದು, ಪೊಲೀಸು ಅವ್ರದ್ದೆಲ್ಲ ತೋಟ ನಾನು ಅವ್ರದ್ದು ಸೇಮ್ ಇದೇ ಕನ್ ಇದೇ ಕಂಪ್ಲೇಂಟೇ ಇತ್ತು.
ಹಾಂ, ಅವರು ಡೈಲಿ ಸೇಮ್ ಇದೇ ಥರ
ಈಗ ರಿಕವರ್ ಆಗಿದೆ ಬಿಡಿ, ಅವ್ರದ್ದು ಚೆನ್ನಾಗಿ ಆಗ್ಬಿಟ್ಟಿದೆ.
ರಿಕವರಿ ಆಗಿದೆ. ಹ್ಞೂ
ಬಟ್ ಇದನ್ನ ನೋಡ್ಬೋದು ನೀವು, ಇದನ್ನ ಕೊಳೆನ ನಾವು ಕೈಯಾರೆ ಕಡ್ದು ಇದಕ್ಕೆ ಸಿಂಪಡಣೆ ತಗೊಂಡಾದ್ಮೇಲೆ ಇದು ಬಂದಿರೋದು. ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈ ಗಿಡ ನೋಡಿದಾಗ.
ಹ್ಞೂ
ಆಮೇಲೆ ಅದಾದ್ಮೇಲೆ ಇವರು ಬಿಡ್ದಂಗೆ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ನ, ಸೊ ಸಾಯಿಲ್ ಅಪ್ಲಿಕೇಶನ್ನ ಯಾವ ಸಮಯದಲ್ಲಿ ಕೊಡಬೇಕು, ಮೇ ಜೂನಲ್ಲಿ ಒಂದು ಅಪ್ಲಿಕೇಶನ್, ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಒಂದು ಅಪ್ಲಿಕೇಶನ್ ರೆಗ್ಯುಲರಾಗಿ ಮಾಡ್ತಾ ಇರೋದ್ರಿಂದ ನಿಮಗೆ ಗಿಡಗಳ ಡೆವಲಪ್ಮೆಂಟ್, ರೋಗನೂ ಹತೋಟಿ ಆಯಿತು, ಜೊತೆಗೆ ಗಿಡದ ಇಳುವರಿನೂ ಹೆಚ್ಚಾಗ್ತಾ ಬಂದಿದೆ. ನೀವು ನೋಡ್ಬೋದು ಎಲ್ಲ ಗಿಡದಲ್ಲೂ ಸಹಿತ ಚೆನ್ನಾಗೇ ಇದೆ. ಈಗ ಎಷ್ಟು ವರ್ಷ ಗಿಡ ಸರ್ ಇದು?
ಇದು ಒಂಬತ್ತನೇ ವರ್ಷ ಸರ್. ಈಗ ಒಂಬತ್ತಕ್ಕೆ ಬಿದ್ದು ಈಗ ಹತ್ತಕ್ಕೆ ಬೀಳುತ್ತೆ ಸರ್.
ಒಂಬತ್ತನೇ ವರ್ಷದ ಗಿಡದಲ್ಲಿ ಲಾಸ್ಟ್ ಇಯರ್ ಎಷ್ಟು ಕ್ವಿಂಟಲ್ ಆಗಿತ್ತು ಇದರಲ್ಲಿ?
ನೂರ ಎಂಬತ್ತೈದು ಆಗಿದೆ ಸರ್.
ಎಷ್ಟು ಗಿಡಕ್ಕೆ?
ಒಂದು ಹೆಚ್ಚು ಕಮ್ಮಿ ಒಂದು ಸಾವಿರದ ಮುನ್ನೂರು ಗಿಡ ಬಂದಿರ್ಬೋದು ಸರ್.
ಸಾವಿರದ ಮುನ್ನೂರು ಗಿಡ. ಸಾವಿರದ ಮುನ್ನೂರು ಗಿಡಕ್ಕೆ ಹಾಂ ಎಷ್ಟು ಎಷ್ಟು ಕ್ವಿಂಟಲ್ ಅಂದರೆ ನೂರ ಎಂಬತ್ತೈದು, ಇನ್ನೂರು ಕ್ವಿಂಟಲ್ ನಿಯರ್.
ಸಾವಿರದ ಇನ್ನೂರು ಲಾಸ್ಟ್ ಸರ್ ಬಂದಿರೋದು. ನೂರ ಎಂಬತ್ತೈದು ಕ್ವಿಂಟಲ್ ಸರ್.
ಸೊ
ಸಾವಿರದ ಒಂಬೈನೂರು ಗಿಡ ಇರೋದು, ಫಸ್ಟ್ ಬರೋದು ಸಾವಿರದ ಐನೂರು ಗಿಡ ಸರ್.
ಓಕೆ ಓಕೆ ಸೊ ಈ ಥರದ ಗಿಡಗಳೇ ಒಂದು ನಾನ್ನೂರಿಂದ ನಾನ್ನೂರು ಗಿಡ ಇರ್ಬೋದು. ಸೊ ಈ ಥರ ಕಟ್ ಮಾಡಿ ಡೆವಲಪ್ ಆಗಿರೋದು ನಿಮಗೆ ಸುಮಾರು ಗಿಡಗಳು ಇಲ್ಲಿ ಕಾ ಅಲ್ಲಿ ಕಾಣಿಸ್ತಾ ಇದೆ, ಸುಮಾರು ಗಿಡಗಳು ಇಲ್ಲಿ ಕಾಣಿಸ್ತಾ ಇದೆ ನೋಡಿ.
ಅಲ್ಲೊಂದಿದೆ ಸರ್, ಅದು ಚೆನ್ನಾಗಿದೆ. ಇದು ಅಷ್ಟೇ, ಇದೇ ಲೈನೇ ಮುಂದೆ ಎರಡಿದೆ ಸರ್.
ಹಾಂ ನಿಮಗೆ
ಅದು ಹೌದು ಸರ್,
ಹಾಂ ಅಲ್ಲಿ ನೋಡಿ, ಅದು ಹೌದು ಹಾಂ
ಇದು ಹೌದು ಸರ್. ಒಂದು ಲೈನ ಏನಿಲ್ಲ ಅಂದ್ರೆ ಒಂದು ನಾಲ್ಕೈದು ಗಿಡ ಸರ್.
ಹೌದು ನೋಡಿ, ಇದು ಗಿಡ ಹೌದು.
ಇದು ಇದು ಹೌದು ಸರ್.
ಹಾಂ ಸುಮಾರು ಗಿಡಗಳು
ಪೂರ್ತಿ ಅದೇ ಅವೇ ಸರ್.
ಇಲ್ಲಿ ನೋಡಿ, ಇದು ಸಹಿತ ಎಷ್ಟೋ ಗಿಡಗಳು ನಿಮಗೆ ಕೊಳೆ ಬಂದು ಅದನ್ನು ಮತ್ತೆ ಕಂಟ್ರೋಲ್ ಆಗಿರ್ತಕ್ಕಂಥ ಗಿಡಗಳಲ್ಲಿ. ಇದು ಗೊನೆ ನೋಡ್ರಿ ಏನು ಚೆನ್ನಾಗಿದೆ ಸರ್. ನೀವು ಕಟ್ ಮಾಡಿ ಏನು ಸ್ಪ್ರೇ ತೊಗೊಂಡಿವ್ರಿ, ಸೊ ಸ್ಪ್ರೇ ತೊಗೊಂಡಾದ್ಮೇಲೆ ಸುಮ್ಮನೆ ಬಿಟ್ಟಿದ್ರೆ ಇಷ್ಟು ಚೆನ್ನಾಗಿ ಹೆಲ್ತಿಯಾಗಿ ಇರ್ತಿರ್ಲಿಲ್ಲ ನಿಮ್ಮ ಪ್ಲಾಟು.
ಹಾಂ
ನೀವು ಪೋಷಕಾಂಶಗಳನ್ನ ಸರಿಯಾಗಿ ಬಳಕೆ ಮಾಡ್ತಿರೋದ್ರಿಂದನೇ.
ಹ್ಞೂ ಸರ್. ಹ್ಞೂ ಸರ್, ಇದು ಹೌದು ನೋಡಿ ಸರ್.
ಅದು ನೋಡ್ರಿ, ಅದು ಎಷ್ಟು ಈಸಿಲಿ ಕಾಣುತ್ತೆ ನಿಮಗೆ, ಎಷ್ಟು ನೀಟಾಗಿ ಕಾಣುತ್ತೆ. ಅದು ಕೊಳೆ ಬಂದು ತೀರಾ ಸುಳಿನೇ ಹೋಗಿದ್ದ ಜಾಗದಲ್ಲಿ ಮತ್ತೆ ಪೋಷಕಾಂಶಗಳ ನಿರ್ವಹಣೆ ಮಾಡಿದ್ರೆ ಹೆಲ್ತಿಯಾಗಿರ್ತದೆ ಪ್ಲಾಂಟ್ಸು, ಜೊತೆಗೆ ರೋಗ ಮುಕ್ತವಾಗುತ್ತೆ ಅನ್ನೋಕ್ಕೆ ನಿಮ್ಮದು ಒಂದು ಎಕ್ಸಾಂಪಲ್ ತೋಟ ಇದೆ ಸರ್.
ಹ್ಞೂ ಹ್ಞೂ
ನಿಮ್ಮ ಬ್ರದರ್ ಮಂಜುನಾಥ್ ಅವರು ಅವ್ರು ರೆಗ್ಯುಲರಾಗಿ ಫಾಲೋಅಪ್ ಮಾಡಿದರು, ಹಾಗಾಗಿ ನಮಗೂ ಇಂಟ್ರೆಸ್ಟ್ ಬಂದು ನಿಮ್ಗೆ ರೆಗ್ಯುಲರಾಗಿ ಫಾಲೋಅಪ್ ಮಾಡಿ ತೋಟಗಳನ್ನ ಸಿಂಪಡಣೆ ತೊಗೊಂಡ್ವಿ.
ಹ್ಞೂ ಸರ್. ಹ್ಞೂ ಸರ್. ಇದು ಹೌದು ಸರ್, ಇದು ಹೌದು ಸರ್.
ಹಾಂ
ಈ ಕಡೆ ಎಲ್ಲ ಪೂರ್ತಿ ಅವೇ ಸರ್.
ಹಾಂ ಹಾಂ ನೋಡಿ, ಇದು ಹೌದು, ಅದು ಹೌದು, ಅದು ಹೌದು.
ಆ ಕಡೆ ಭಾಗ ಅಂತೂ ಪೂರ್ತಿ ಐತೆ ಸರ್, ಆ ಕಡೆ ಮೂಲೆ ಭಾಗ ಅವೆಲ್ಲ ಚೆನ್ನಾಗಿ ಬರ್ತಾ ಇದೆ.
ಹಾಂ ಹಾಂ ಇವೆಲ್ಲ ಸಹಿತ ನಿಮಗೆ ಕಟ್ಟಿದ್ಮೇಲೆ ನಾವು ಈಗ ಎಷ್ಟು ವರ್ಷದಿಂದ ನ್ಯೂಟ್ರಿಯೆಂಟ್ ರೆಗ್ಯುಲರಾಗಿ ಫಾಲೋಅಪ್ ಮಾಡ್ತಾ ಇದ್ದೀರಿ ಹೇಳಿ ನೀವು? ಈಗ
ಹೆಚ್ಚು ಕಮ್ಮಿ ಒಂದು ಐದಾರು ವರ್ಷ ಆಯ್ತು ಸರ್. ಎರಡು ಸಾವಿರದ ಇಪ್ಪತ್ತನೇ ಉದಾಹರಣೆ ಅಂದ್ರೆ ಒಂದು ಐದು ವರ್ಷ ಆಯ್ತು ಸರ್,
ಈಗ ಹಾಂ ನಾಲ್ಕು ನಾಲ್ಕರಿಂದ ಐದು ವರ್ಷ ಆಗ್ತಾ ಬಂತು.
ಐದು ವರ್ಷ ಸರ್.
ಹಾಂ ಹಾಂ ಸೊ ಅನ್ನಪೂರ್ಣ, ನೀವು Annapurna with urea, super, potash, zinc, boron.
ಮತ್ತು
So ನಮ್ದು ಅರೆಕ ಗ್ರೀನು, ಅರೆಕ ಸ್ಪೆಷಲ್ಲು ಒಂದು ಎರಡು ಮೂರು ಟೈಮ್ ಉಪಯೋಗ ಮಾಡಿದಿರಿ.
ಅವು ಇಲ್ಲ ಸರ್, ಪ್ರತಿ ಟೈಮು ಉಪಯೋಗ ಮಾಡ್ತಾ ಇದ್ವಿ, ಪ್ರತಿ ಟೈಮು ಉಪಯೋಗ ಸುಮ್ಮನೆ ಏನಕ್ಕೆ ಅದಕ್ಕೊಂದು ಜಾಸ್ತಿ.
ಹೌದು, ಅರೆಕ ಗ್ರೀನು ಅರೆಕ. ಹಾಂ, ಅಂದರೆ ನಾವು ಇಂಡಿವಿಜುವಲ್ ಆಗಿ ಒಂದೆರಡು ಟೈಮ್ ನಾನು ಇಂಡಿವಿಜುವಲ್ ಆಗಿ ಜಿಂಕ್ ಸಪ್ರೇಟು, ಬೋರಾನ್ ಸಪ್ರೇಟು ಕೊಡಿಸಿದ್ದೀನಿ.
ಹ್ಞೂ sir, correct.
Zinc separate, boron separate ಎರಡು ಮೂರು ಸತಿ ಕೊಡಿಸಿದ್ದೀನಿ. ಯಾಕಂದರೆ ಜಿಂಕ್ ಡಿಫಿಷಿಯನ್ಸಿ ಸಾಕಷ್ಟಿತ್ತು. ಸೊ ಅವಾಗ ಮತ್ತೆ ಈಗ ರಿಕವರ್ ಆದಮೇಲೆ ಮತ್ತೆ ಅರೆಕ ಸ್ಪೆಷಲ್ಲೇ ರೆಗ್ಯುಲರಾಗಿ ಫಾಲೋ ಕೊಡ್ತಾ ಇದ್ದೀವಿ.
ಹಾಂ, ಕೊಡ್ತಾ ಇದೀವಿ ಸರ್.
ಅನ್ನಪೂರ್ಣ ಇದು ಈ ತೋಟಕ್ಕೆ ಎಷ್ಟು ಸಾರಿ ಬಳಕೆ ಮಾಡಿದ್ದೀವಿ ಸರ್?
ಸುಮಾರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದನೇ ಸ್ಟಾರ್ಟ್ ಆಯ್ತು ಸರ್.
ಸೊ ರೆಗ್ಯುಲರ್ ರೆಗ್ಯುಲರಾಗಿ ನಾವು ಅನ್ನಪೂರ್ಣ ನೂರೈವತ್ತು ಬ್ಯಾಗು ಈ ಒಂದೂವರೆ ಸಾವಿರ ಗಿಡಕ್ಕೆ ಬಳಕೆನೆ ಮಾಡ್ತಾ ರೆಗ್ಯುಲರಾಗಿ ಬಳಕೆ ಮಾಡ್ತಕ್ಕಂಥ ತೋಟ ಇದು.
ಐದು ವರ್ಷ, ನಾಲ್ಕರಿಂದ ಐದು ವರ್ಷ ಆಯ್ತು ಸರ್ ಕಂಟಿನ್ಯೂ. ನೂರ ಐವತ್ತು ಬ್ಯಾಗ್ ಸರ್ ಒಟ್ಟು. ಹ್ಞೂ,
ಸೊ ನೀವು ನೋಡ್ಬೋದು ಅನ್ನಪೂರ್ಣ ಬಳಕೆ ಮಾಡಿರ್ತಕ್ಕಂಥ ತೋಟ. ಸೊ ಇಲ್ಲೇ ಸಾಕ್ಷಿಯಾಗಿ ರೈತರಿದ್ದಾರೆ, ತುಂಬ ಚೆನ್ನಾಗೇ ಇದೆ ತೋಟ. ಎಲ್ಲೂ ಸಹಿತ ಇಳುವರಿಲಾಗಲಿ ಪ್ರತಿ ವರ್ಷ ನಿಮ್ಗೆ ಜಾಸ್ತಿ ಆಗ್ತಾ ಇದೆಯಲ್ಲ ಸರ್?
ಜಾಸ್ತಿ ಆಗ್ತಾನೆ ಹೊರತು ಕಮ್ಮಿ ಆಗಿಲ್ಲ ಸರ್.
ಓಕೆ ಓಕೆ
ಫಸ್ಟಿನ ವರ್ಷ ನೂರ ಇಪ್ಪತ್ತೆಂಟು ಇತ್ತು ಸರ್, ಈಗ ನೂರ ಎಂಬತ್ತೈದು. ಈ ವರ್ಷ ನೋಡ್ಬೇಕು ಸರ್, ಇನ್ನೂರು ದಾಟಿ ಹೋಗೋದಂತ ಇದೀವಿ ಸರ್.
ಹಾಂ ಹಾಂ ಓಕೆ ಓಕೆ ಇಲ್ಲ ಆಗುತ್ತೆ ನಿಮಗೆ ಈ ಸರಿನೂ ಭಾಳ ಚೆನ್ನಾಗೇ ಇದೆ. ಬಟ್ ಸ್ವಲ್ಪ ಹಿಂಗಾರ ಒಣಗಿದೆ, ಮೂರನೇ ಹಿಂಗಾರ ನಾಲ್ಕನೇ ಹಿಂಗಾರ ಸೊ ಸ್ವಲ್ಪ ಲೇಟಾಗಿದೆ.
ಒಣಗಿ ಸ್ಪ್ರೈ ಮಾಡಲಿ. ಹ್ಞೂ ಸರ್,
ಮತ್ತು ನಿಮಗೆ ಬಸಿ ಕಾಲುವೆಗೆ ಒಂದು ಇಂಪಾರ್ಟೆನ್ಸ್ ಕೊಡಬೇಕು ನೀವು.
ಈ ಸತಿ ಮಾಡ್ತೀನಿ ಸರ್, ಬಿಟ್ಟೆ ಬಿಟ್ಟೆ ಸರ್.
ನಾವು ಮೂರು ನಾಲ್ಕು ವರ್ಷದಿಂದ ನಿಮಗೆ ಬಸಿ ಕಾಲುವೆಗೆ ಇಂಪಾರ್ಟೆನ್ಸ್ ಕೊಡಿ ಇಂಪಾರ್ಟೆನ್ಸ್ ಕೊಡಿ, ಬರೀ ನ್ಯೂಟ್ರಿಯೆಂಟ್ ಮ್ಯಾನ್ ನ್ಯೂಟ್ರಿಯೆಂಟ್ ಕೊಡ್ತಾ ಇರೋದ್ರಿಂದ ಗಿಡ ಚೆನ್ನಾಗಿದೆ.
ನೀವು ಅದೇ ಹೇಳ್ತಾ ಇದ್ರಿ.
ನೀವು ಇನ್ನೂ ಏರಿಯೇಷನ್ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಇನ್ನೂ ಡೆವಲಪ್ಮೆಂಟ್ ಆಗುತ್ತೆ ಗಿಡಗಳು, ಗರಿಗಳು ಥಿಕ್ನೆಸ್ ಜಾಸ್ತಿ ಆಗುತ್ತೆ, ಲೀಫ್ ಏರಿಯಾ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹ್ಞೂ ಸರ್,
ಹಾಂ ನೋಡಿ, ನೀವು ಮೇಲ್ಬೇರೆ ಗಿಡ ಹೇಳ್ತಾ ಇದೆ ನಿಮಗಿಲ್ಲಿ ಉಸಿರಾಟ ಕೆಳಗಡೆ ಆಗದೆ ಇರೋದ್ರಿಂದನೇ ಇಲ್ಲಿ ಮೇಲೆಗಡೆ ಹೊರಗಡೆ ಹೆಚ್ಚಾಗಿ ಬರ್ತಾ ಇದೆ.
ಮೇಲೆ ಬರ್ತಾ ಇದೆ. ಹ್ಞೂ
ಇವೆಲ್ಲ ಮೇಲ್ಗಡೆ ಬಿಟ್ಕೊಂಡು ಬಿಟ್ಕೊಳ್ಳುತ್ತೆ ಗಿಡ ಉಸಿರಾಟಕ್ಕೋಸ್ಕರ, ಮತ್ತೆ ಬಿಸಿಲು ಏಟಿಗೆ ಮತ್ತೆ ಸತ್ತೋಗುತ್ತೆ. ನೀವು ಗಿಡ ಬೇರೆ ಬೆಳವಣಿಗೆ ಮಾಡ್ಕೊಂಡಿದ್ದು ಉಪಯೋಗ ಇಲ್ದಂಗೆ ಆಗ್ತದೆ.
ಹಾಂ ಹಾಂ,
ಸೊ ಎಷ್ಟು ಅಷ್ಟು ಗಿಡಗಳು ನಿಮಗೆ ಮೇಲ್ ಬೇರೆ ಕಾಣ್ತಾ ಇದೆ. ಸೊ ಹಿಂಗಿದೆ ಅಂತ ಹೇಳಿದ್ರೆ ನೀವು ಆದಷ್ಟು ಬಸಿ ಕಾಲುವೆಗೆ ಹೋಗಿ, ಬಸಿ ಕಾಲುವೆ ಹೊಡೆಯೋದ್ರಿಂದ ನಿಮ್ಮ ಕಳೆನೂ ಸ್ವಲ್ಪ ಕಡಿಮೆ ಆಗುತ್ತೆ, ಕಳೆ ಕಡಿಮೆ ಆಗುತ್ತೆ.
ಕಾಲೆ ಕಮ್ಮಿ ಆಗುತ್ತಂತ ಸರ್.
ನೀವು ರೌಂಡ್ ಅಪ್ಪನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು ಇನ್ಮೇಲೆ.
ಹೌದಾ ಸರ್?
ಸೊ ಮೈಕ್ರೋ ಆರ್ಗ್ಯಾನಿಸಮ್ಸ್ ಚೆನ್ನಾಗಿ ಆಗಬೇಕು ಅಂದರೆ ನೀವು ಸ್ವಲ್ಪ ರೌಂಡ್ ಅಪ್ ಕಮ್ಮಿ ಮಾಡಬೇಕು.
ಹಾಂ ಹಾಂ, ಕಮ್ಮಿ ಇಲ್ಲ ಸರ್, ವರ್ಷದಲ್ಲಿ ಒಂದೇ ಸತಿ, ಒಂದು ಸತು ಅಥವಾ ಎರಡು ಸರ್. ಇಲ್ಲ ಟ್ಯಾಕ್ಟ್ರಿ ಇದು ಮಾಡಿಸ್ತೀವಿ ಸರ್, ರೋಟ್ರಿಯಲ್ಲಿ ಇದು ಮಾಡಿಸ್ತೀವಿ ಸರ್ ನಾವು.
ಈ ವರ್ಷ ನೀವು ಈಗ ಈ ವರ್ಷ ನನಗೆ ಮಣ್ಣು ಪರೀಕ್ಷೆಗೆ ಒಂದು ಕೊಡಬೇಕು.
ಕೊಡ್ಬೇಕಲ್ಲ ಸರ್? ಈಗ ಮೂರು ವರ್ಷ ಆಯ್ತು ಸರ್ ಈಗ ಕೊಟ್ಟು.
ಹಾಂ, ಈಗ ಮೂರು ವರ್ಷ ಆಯ್ತಲ್ಲ, ಇವಾಗ ಒಂದು ಮಣ್ಣು ಪರೀಕ್ಷೆ ಕೊಟ್ಟರೆ ನಾವೀಗ ಮೂರು ವರ್ಷ ನಾಲ್ಕು ವರ್ಷ ನಾವು ಅಪ್ಲಿಕೇಶನ್ ಮಾಡಿರೋದು.
ಹಾಂ ಸರ್, ಹಾಂ ಸರ್,
ಸೊ ಯಾವುದಾದ್ರು ಇನ್ ಬ್ಯಾಲೆನ್ಸ್ ಇದೆ ಅಥವಾ ಇನ್ಬ್ಯಾಲೆನ್ಸ್ ಏನಾರ ಆಗಿದೆಯಾ ನೋಡಲಿಕ್ಕೆ ಅಬ್ಸರ್ವೇಷನಿಗೆ ಅನುಕೂಲ ಆಗ್ತದೆ.
ಹಾಂ ಸರ್, ಓಕೆ ಓಕೆ ಸರ್.
ಸೊ ಮಣ್ಣು ಪರೀಕ್ಷೆಗೆ ಈ ಸರಿ ಬೇಸಿಗೆಯಲ್ಲಿ ತಕ್ಕೊಡಿ ನನಗೆ.
ಬೇಸಿಗೆಲ್ಲ ಸರ್?
ಹಾಂ, ಒಂದು
ಬೇಸಿಗೆ ಅಂದರೆ ಏಪ್ರಿಲ್ ಮೇನ ಸರ್, ಏನು ಮಾರ್ಚಲ್ಲಿ ಕೊಡೋಣ?
ಮಾರ್ಚಲ್ಲಿ ಕೊಟ್ಟರು ಆಗುತ್ತೆ.
ಓಕೆ ಓಕೆ ಸರ್.
ಹಾಂ, ಏಪ್ರಿಲಲ್ಲಿ ಆದ್ರೂ ಕೊಡಿ. ಏಪ್ರಿಲಲ್ಲಿ ಆದರೆ ನೀವು ಅಷ್ಟೊತ್ತಿಗೆ ನೀವು ಗೊಬ್ಬರ ಕೊಟ್ಟು ಎರಡು ತಿಂಗಳಾಗಿರ್ತದೆ.
ಹಾಂ
ಸೊ ಅವಾಗಾದ್ರೂ ಆಗ್ತದೆ. ನೀವು ಮಣ್ಣು ಪರೀಕ್ಷೆ ಕೊಟ್ಟಾಗ ನಮಗೆ ನ್ಯೂಟ್ರಿಯೆಂಟ್ನ ಕರೆಕ್ಟಾಗಿ ಮಾಡಲಿಕ್ಕೆ ನೀವು ಈಗೇನಾದರೂ ಇನ್ಬ್ಯಾಲೆನ್ಸ್ ಆಗಿದ್ದರೆ ಫಾಸ್ಫರಸ್ ಏನಾರ ನೋಡ್ಕೊಳ್ಳೋಣ. ಫಾಸ್ಫರಸ್ ಯಾಕಂದರೆ ಥಿಕ್ನೆಸ್ ಜಾಸ್ತಿ ಇದೆ ಗಿಡದಲ್ಲಿ.
ಹಾಂ ಸರ್.
ಸೊ ಫಾಸ್ಫರಸ್ ಜಾಸ್ತಿ ಆಗಿತ್ತು ಅಂದರೆ ಅದನ್ನ ರೆಡ್ಯೂಸ್ ಮಾಡಿ ಕೊಡಲಿಕ್ಕೆ ಈಗ ನಾವು ರೆಗ್ಯುಲರ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡ್ತಾ ಇದ್ವಿ.
ಹಾಂ ಹಾಂ
ಅದೇನಾದರೆ ಸ್ವಲ್ಪ ಜಾಸ್ತಿ ಆಗಿದ್ದರೆ, ಜಾಸ್ತಿ ಆಗಿರ್ಲಿಕ್ಕಿಲ್ಲ, ಯಾಕಂದರೆ ಇನ್ನೂ ಬೋರಾನ್ ಡಿಫಿಷಿಯನ್ಸಿ ಕಾಣ್ತಾ ಇದೆ, ಎಲ್ಲ ಎಷ್ಟೋ ಗಿಡದಲ್ಲಿ ಅಂಡೊಡ್ಕ ಕಾಣ್ತಾ ಇದೆ, ನೋಡ್ಕೊಳ್ಳೋಣ ಅಂತೇಳಿ.
ಹಾಂ ಸರ್. ಹಾಂ ಸರ್, ಆ ಕಡೆ ಮುಡಿ ಹೋಗೋಣ.
ಇದರಲ್ಲಿ ಸ್ವಲ್ಪ ಸಿಂಪರಣೆ ತೊಗೊಂಡಾದ್ಮೇಲೆ ಇಲ್ಲಿಂದ ನಿಮಗೆ ಡೆವಲಪ್ಮೆಂಟ್ ಆಗಿರುತ್ತೆ.
ಇದು ಹೌದು ಸರ್, ಇವು ಒಂದು ಗಿಡ ಫಸಲು ಇಲ್ಲ, ಒಂದು ಗೊನೆ ಇಲ್ಲ ಸರ್.
ಸೊ ಸರ್, ಅದರ ವಿಗರ್ ಆಗಿದೆ, ಅದು ವೆಜಿಟೇಟಿವ್ ಗ್ರೋತ್ ಭಾಳ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಸೊ ಇದಕ್ಕೆ ನ್ಯೂಟ್ರಿಯೆಂಟ್ಸ್ ಸಾಕಾಗ್ತಾ ಇರಲ್ಲ. ಈಗ ನೋಡಿ, ಕಾಂಡ ಬೆಳವಣಿಗೆಗೆ ಫುಡ್ಡು ಜಾಸ್ತಿ ಆಗ್ತದೆ, ಬೇರು ಬೆಳವಣಿಗೆಗೆ ಫುಡ್ ಜಾಸ್ತಿ ಆಗ್ತದೆ.
ಹಾಂ
ಸೊ ಇಂಥವನ್ನ ಈಗ ನೋಡಿ, ಕೆಲವರು ದಪ್ಪ ಇರ್ತಾರೆ, ಅವ್ರ ತಂದೆ ಜೀನ್ಸ್ ಹಂಗೆ ಬಂದಿರುತ್ತೆ.
ಹ್ಞೂ ಸರ್.
ಕೆಲವರು ವೀಕ್ ಇರ್ತಾರೆ, ತುಂಬ ಸ್ಟಾಮಿನಾ ಇರುತ್ತೆ. ಕೆಲವರು ದಪ್ಪ ಇರ್ತಾರೆ, ಕಡಿಮೆ ಸ್ಟಾಮಿನಾ ಇರುತ್ತೆ. ಸೊ ಆ ಥರ ಇದು ಸ್ಟಾಮಿನಾ ಕಮ್ಮಿ ಇದೆ, ಬಟ್ ಬೆಳವಣಿಗೆ ಮತ್ತು ಗಾತ್ರ ತುಂಬ ದೊಡ್ಡದಾಗಿದೆ.
ಹ್ಞೂ ಸರ್. ತುಂಬ ಏನು ಸರ್ ಹಿಂಗಾರಿ ಬಿಡೋಕ್ಕೆ ಕಾರಣ?
ನೋಡಿ, ಆ ತೆಂಗಿನ ಮರ ಇದ್ದಂಗೆ ಬರುತ್ತೆ, ಹಿಂಗಾರ ಬರಲ್ಲ ಅಂತೇನಿಲ್ಲ.
ಹಾಂ
ಇದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನೀವು ಎಲ್ಲದಕ್ಕೂ ಕೊಡ್ತೀರಾ, ಅಷ್ಟು ಕೊಟ್ಟರೆ ಆಗಲ್ಲ, ಜಾಸ್ತಿ ಕೊಡಬೇಕು.
ಹಾಂ ಇದಕ್ಕೆ ಜಾಸ್ತಿ ಕೊಡಬೇಕು.
ಆರೋಗ್ಯಯುತ ಗಿಡ ಅಲ್ಲ ಅಂತ ಅಂದ್ರೆ ಹಂಬು ಬಂದ್ಬಿಡ್ತವೆ ಅಂತ ಹೇಳಿ ಇವಕ್ಕೆ ತಾಮ್ರದ ಮಳೆ ಹೊಡಿಯೋದ್ರಿಂದ ತಾಮ್ರದ ಮಳೆ ನಿಮಗೆ ಇನ್ಫೆಕ್ಷನ್ ಆಗಲ್ಲ.
ಹಾಂ ಹಾಂ ಹಾಂ
ಗಿಡ ಏನ್ ಸೆನ್ಸ್ ಆಗುತ್ತೆ ಅಂತ ಹೇಳಿದ್ರೆ, ಗಿಡಕ್ಕೆ ನನಗೆ ಏಟಾಗ್ತಾ ಇದೆ, ನಾನು ಇದನ್ನ ಏನು ನನ್ನ ಜನ್ರೇಷನ್ನ ಜಾಸ್ತಿ ಮಾಡ್ಕೊಳ್ಬೇಕು, ನನ್ನ ಮಕ್ಕಳು ಮರಿ ಸಂಖ್ಯೆ ಜಾಸ್ತಿ ಆಗ್ಬೇಕು ಅಂತ ಗಿಡ ಸೆನ್ಸ್ ಏನ್ ಮಾಡುತ್ತೆ, ಗಿಡಕ್ಕೆ ಏಟಾಗೋದಕ್ಕೆ ಏನ್ ಮಾಡುತ್ತೆ, ಗರ್ಭಕ್ಕೆ ಫೀಡಿಂಗ್ ಜಾಸ್ತಿ ಹಾಕಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹಾಂ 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 ಹಾಂ
ಬರೀ ವೆಜಿಟೇಟಿವ್ ಗ್ರೋತ್ ಬಿಟ್ಟು ಹಿಡಿದು ಗಿಡಕ್ಕೆ ಏಟ್ ತಗೊಂಡು ಸೊ ಹಿಂಗಾರಕ್ಕೆ ಇನ್ವೆಸ್ಟ್ ಮಾಡುತ್ತೆ ಫುಡ್ಡನ್ನ.
ಇನ್ನು ಹಾಂ ಸರ್.
ಸೊ ಅವಾಗ ಹಿಂಗಾರ ಜಾಸ್ತಿ ಬರುತ್ತೆ. ಆ ಅದು ರೈತರದ್ದು ಅದು ಒಂದು ನಾನ್ ಸೈನ್ಸು ಅಂತ ಹೇಳಕ್ಕಾಗಲ್ಲ, ಆಕ್ಚುಲ್ ಸೈನ್ಸ್ ಅದು.
ಹಾಂ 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 ಹಾಂ
ಆಕ್ಚುಲಿ ಹೇಳ್ಬೇಕಂದ್ರೆ ಅದು ತುಂಬಾ ರೈತರು ನಾನು ಮಾಡಿದ್ ನೋಡಿದ್ದೀನಿ. ನಾನು ಈ ಕಡೆ
ಎಷ್ಟು ಮಳೆ ಹೊಡಿಸ್ಬೇಕು ಸರ್ ಅದು ಹಂಗಾರೆ?
ನೀವೇ ಹೊಡಿಬೇಕು ಅಂತ ನಾನು ಹೇಳ್ತಾ ಇಲ್ಲ.
ಹಾಂ ಹಾಂ ಬರುತ್ತಾ ಸರ್ ಅದು?
ಸೊ ನ್ಯೂಟ್ರಿಯೆಂಟ್ ಕೊಟ್ರೆ ಅದೇ ಬರುತ್ತೆ. ಸೊ ಬಟ್ ಆ ಥರ ಮಾಡೋದ್ರಿಂದನೂ ಕೆಲವು ತೋಟಗಳು ರಿಕವರ್ ಆದಾಗಿ, ಈಗ ನಾವು ಕೊಯ್ದಾಗ ಹೆಂಗೆ ಗಿಡ ಡೆವಲಪ್ಮೆಂಟ್ ಆಗಿ ಬಂತಲ್ಲ, ಸೊ ಆ ಥರ ಈ ಥರ ಗಿಡಗಳಿಗೂ ಸಹಿತ ನೀವು ಸ್ವಲ್ಪ ಏಟಾಗತ್ತೆ ಏನು ಮಾಡುತ್ತೆ ಗಿಡ, ನಾವ್ ಹೆಂಗೆ ನಮ್ಮ ಲೈಫ್ ಸೈಕಲಲ್ಲಿ ನಮ್ಮ ಮಕ್ಕಳು ಮರಿಗೆ ನಮಗೇನಾದ್ರೂ ತೊಂದರೆ ಆದಾಗ ನಾವೇನು ಮಾಡ್ತೀವಿ, ಅಯ್ಯೋ ನಮ್ಮ ಮಕ್ಕಳು ಮರಿ ಲೈಫ್ ಹೆಂಗಪ್ಪ, ಅವ್ರಿಗೆ ಎಜುಕೇಶನ್ ಹೆಂಗಪ್ಪ, ಅವ್ರದ್ದು ಫ್ಯೂಚರ್ಸ್ ನಾವು ಯೋಚನೆ ಮಾಡಿ ಅವ್ರಿಗೆ ಸೇವಿಂಗ್ಸ್ ಹೆಂಗೆ ಮಾಡ್ತೀವಲ್ಲ, ಗಿಡ ಹಾಗೇನೆ ಅದಕ್ಕೆ ಏಟಾದಾಗ ಅದ್ರದ್ದು ಜನ್ರೇಷನ್ನ ನಾವು ಕಾಳಜಿ ಮಾಡ್ತದೆ.
ಕ್ರಾಸ್ ಕಟಿಂಗ್ ಇದು ಮಾಡೋದು ಆಯ್ತಲ್ಲ ಸರ್. ಹಾಂ ಸರ್.
ಅದು ನಮ್ಮಂಗೆ ಮನುಷ್ಯನು ನಂಗೆ ಗಿಡನೂ ಸಹಿತ.
ಹಾಂ
ನೀವು ಸ್ವಲ್ಪ ಅಡಿಷನಲ್ ಆಗಿ ಈಗ ಹೆಂಗ್ ಕೊಡ್ತಿರಲ್ಲ, ಅಡಿಷ ಜಾಸ್ತಿ ಕೊಡಿ, ಒಂದ್ ಎರಡು ಮೂರು ಟೈಮ್ ತಿಂಗ್ಳಿಗೆ ಒಂದ್ಸರಿ ನ್ಯೂಟ್ರಿಯೆಂಟ್ಸ್ ಕೊಡ್ತಾ ಬನ್ನಿ ಇದಕ್ಕೆ.
ಹಾಂ ಒಂದು ಸ್ವಲ್ಪ ಜಾಸ್ತಿ ಕೊಡಿ. ಓಕೆ ಓಕೆ.
ನೀವು ಗರ್ಭ ಕಟ್ಟಲಿಲ್ಲ ಅಂದ್ರೆ ಕೇಳಿ.
ಓ ಓಹೋ, ಹಿಂಗೆ.
ಹಾ, ಈ ಥರದ ಎಷ್ಟು ಗಿಡ ಇದೆ?
ಇದೊಂದು ಒಂದು ಎರಡು ಎರಡು ಕಡೆ ಇದೆ ಸರ್.
ಹಾ ಹಾ.
ಇದು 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 ಅಷ್ಟೇ ಇರುವಾಗ ಸರ್ ಇದೊಂದು.
ಹಾ, ಅಡಿಷನಲ್ ಆಗಿ ನೀ- ನೀರಲ್ಲಿ ಕರಗಿಸಿ ಬುಡಕ್ಕೆ ಕುಯ್ತಾನೆ ಬನ್ನಿ ಇಂಥ ಗಿಡಗಳಿಗೆ ನ್ಯೂಟ್ರಿಯೆಂಟ್ಸ್ನ.
ಹೋ ಹೋ ಹೋ.
ಆವಾಗ ಗರ್ಭಕ್ಕೆ ಚೆನ್ನಾಗಿ ಇಂಪಾರ್ಟೆನ್ಸ್ ಹಾಕುತ್ತೆ ಗಿಡ.
ನೋಡು.
ತಿರ್ಸ್ರಿ, ಇಲ್ಲಿ ನೋಡ್ರಿ, ಈ ಕಡೆನೂ ಚೆನ್ನಾಗಿದೆ.
ವಾ, ಏ ಮೊನ್ನೆ ಗೊನೆ.